ಮಾಸ್ತರ್ಗೊಂದು ಮಾತು ಹೇಳ್ತೀನಿ.
ಏನು?
ಇವತ್ತು ವಿಷಯ ಏನದ?
ಏನದ?
ಒಂದ್ ಜಾಡಿ, ಇನ್ನೊಂದು ಬೆತ್ತ.
ಹೌದು.
ಜಾಡಿ ಬಿಟ್ಟು ಕಂಬಳಿ ಹತ್ತು ನಿನ್ನ ಬಾಯಾಗ ಬತ್ತಂದ್ರೆ ತಲೆಯಾಗ ಬರೀ ಕೊಡ್ತೀನಿ, ಹತ್ತಿರಲೇ ಮಾತಾಡು.
ಹಾ, ತ್ವರ್ರತ.
ಕಣದ ಬೈ ಮ್ಯಾಲ ಬಾಣತಿ ಮೈ ಮ್ಯಾಲ ಕಂಬಳಿ ಹಚ್ತಾರ.
ಹಾ.
ಕಣದಾಗ ರಾಶ್ಯಾಗ ಕಂಬಳಿ ಬೇಕು.
ಹೌದು.
ಆದ್ರೆ ವಿಷಯ ಕಂಬಳಿ ಬೆತ್ತ ನಡೆದಿಲ್ಲ, ಜಾಡಿ ಬೆತ್ತ ನಡೆದ. ತಲೆಯಾಗಿಟ್ಟುಕೋ, ಇನಾಮಿ ಬರೀ ಕೊಡ್ತೀನಿ ನಿನಗ.
ಹಾ ಹಾ.
ಹುಡುಗಾಟ ಮಾಡಿ ತೆಗದಿ. ಹಡದ ಬಾಣತಿ ಮೈ ಮ್ಯಾಲ ಕಂಬಳಿ ಜಾಡಿ ಹಚ್ತಾರಂತ ಹೇಳಿನಿ.
ಹಾ.
ಹಾಲ ಮತ್ತದ ಜಾಡಿ ಕಿಮ್ಮತ್ತ ಕಣದಿಡ ಹೋನಿ.
ಹೌದು.
ಅಲ್ಲ, ಹಡದ ಬಾಣತಿ ಮೈ ಮೇಲೆ ಜಾಡಿ ಹಚ್ತಾರ?
ಕಂಬಳಿ ಹೊಸ್ತಾರ ಕಂಬಳಿ.
ಯಾವರ ಸುಂಬುರ್ ಬುಳುಕ್ ಮೇಳಿನ ಜೋಡಿ ಕಲ್ಲವ ಮಲ್ಲವ ಮಾತಾಡ್ದಂಗ ಇಲ್ಲಿ ಸಂತು ಮಾಮನ ಜೋಡಿ ಮಾತಾಡಿದ್ರೆ ನಡೆಯನ್ನ ತಲೆಯಾಗಿಟ್ಟುಕೊಂಡು ಮಾತಾಡು.
ಇವರು ದಸ್ಯ ಅನ್ನೋದು ಬಸ್ಯ ಅನ್ನೋರು ಇವ್ರು.
ಇವತ್ತು ಹಾಡವ್ರಿಗೆ ಹಾಡವ್ರಿಗೆ ಬೆಳೆ.
ಹಾ.
ಯಾವಾಗ ನಿನ್ನ ಬಾಯಿಲೆ ಹಡದ ಬಾಣತಿ ಮೈ ಮೇಲೆ ಜಾಡಿ ಹಚ್ತಾರ ಅಂದಿ ಅಂದ್ರ ಅದು ಸಿದ್ಧ ಆಗುತ್ತಾನ.
ಹೌದು.
ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವರಾಗ.
ಹೌದು.
ಉಡಚಾನ ಗ್ರಾಮದಲ್ಲಿ ಇಲ್ಲಿವರೆಗೆ ಡೊಳ್ಳಿನ ಪದಗಳನ್ನು ಕೇಳಲು ಅತಿ ಉತ್ಸಾಹದಿಂದ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಆತ್ಮೀಯ ಬಂಧುಗಳಿಗೂ ಕೂಡ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಹಾ. ಹೌದು. ಮಾಡಿ.
ಎರಡೂ ಮೇಲಿನ ವ್ಯವಹಾರ
ಆಹಾ, ಎಲ್ಲಿಗೆ ಬಂತು?
ಒಂದ್ ಸ್ವಲ್ಪ ಮ್ಯಾಗಿನ ಸೌಂಡ್ ಇಡ್ರಿ, ಬಹಳ ಮಾರ್ಮಿಕವಾಗಿ ನಡೆದದ ಪುಣ್ಯಾತ್ಮರೇ.
ಹಾ. ಹೌದು.
ಒಂದು ಜಾಡಿ, ಇನ್ನೊಂದು ಬೆತ್ತ.
ಹಾ ಹಾ, ಬೆತ್ತ. ಹೌದು.
ಬೆತ್ತದಿಂದ ಏನ ಪವಾಡ ಆಯ್ತು?
ಏನಾಯ್ತು?
ಆಗಿನ ಬೆಂದ ಕಾಳೂರ, ಈಗಿನ
ಹಾ, ಬೆಂಗಳೂರ.
ಕರ್ನಾಟಕದ ರಾಜಧಾನಿ ಬೆಂಗಳೂರ ಪುಣ್ಯಾತ್ಮರೇ.
ಹೌದು.
ಹಾಲಿನಂತ ಹಾಲ ಮತ್ತದ ಅಜ್ಜಿ ಬೆಂಗಳೂರೊಳಗ ಸಂಪಂಗಿ ಕೆರಿ ಅಂತ ಹೇಳಿ ಬರ್ತದೆ.
ಹೌದು.
ಯಾರೇ ಬೆಂಗಳೂರಿಗೆ ಹೋದವ್ರು ನೋಡಿರ್ಬಹುದು.
ಹೌದು, ಸಂಪಂಗಿ ಕೆರಿ.
ಸಂಪಂಗಿ ಕೆರಿ.
ಹಾ.
ಸಂಪಂಗಿ ಕೆರಿ ಮೇಲ ಹಾಲ ಮತ್ತ ಧರ್ಮದ ಮುದುಕಿ ಕುರಿ ಕಾಯ್ತಿದ್ದಳು.
ಹೌದು. ಹೌದಾ?
ಯಾರು?
ಹಾಲು ಮತದ ಧರ್ಮದ ಮುದುಕಿ.
ಆಯಿ ಕುರಿ ಕಾಯ್ತಿದ್ದಳು.
ಹೌದು.
ಪ್ರತಿನಿತ್ಯ ತನ್ನ ಕುರಿಗಳನ್ನ ಕಾಯಕ್ಕೆ ಊಟ ಮಾಡುವಂತ ಸಮಯದೊಳಗ ಸಂಪಂಗಿ ಕೆರೆಗೆ ಬಂದ ನೀರು ಕುಡ್ಸಕ್ಕೆ ಸಂಪಂಗಿ ಗಿಡದ ನೆರಳಿಗೆ ಕುರಿ ತರಿಬಿ ಬುತ್ತಿ ಬಿಚ್ಚಿ ಕಿಶಂದ್ರ ಊಟ ಮಾಡಕ್ಕೆ ಪುಣ್ಯಾತ್ಮರಿ.
ಹಾ. ಹೌದು. ಹಾ ಹಾ. ಇದು ದಿನಂಪ್ರತಿ.
ದಿನಂಪ್ರತಿ ಹಿಂಗೆ ನಡೆದಿತ್ತು.
ಹಾ.
ಬ್ರಿಟಿಷ್ ಇಂಜಿನಿಯರ್ಗಳ ಆಜ್ಞೆ ಆಯ್ತು ಪುಣ್ಯಾತ್ಮರೇ.
ಏನತ್ತ?
ಬೆಂದ ಕಾಲೂರದೊಳಗ ಯಾವ್ಯಾವ ಗಿಡ ಒಣಗ್ಯಾವ ಎಲ್ಲಾ ಗಿಡಗಳನ್ನ ಬಡ್ಡಿಗೆ ಹಚ್ಚಿ ಕಡೀರಿ ಅಂತ ಬ್ರಿಟಿಷ್ ಇಂಜಿನಿಯರ್ ಆಜ್ಞೆ ಮಾಡ್ದ.
ಹಾ. ಹೌದು.
ಎಲ್ಲಾ ಗಿಡಗಳು ಕಡೀರಿ ಅಂತ ಆಜ್ಞೆ ಮಾಡ್ದ.
ಕಡೀರಿ. ಹಾ.
ಕಾಡು ಅಂತ ಟೈಮ ಸತ್ಯಕ್ಕ ಕಾಡಾಟ ಬಾಳ ಇರ್ತದ, ಪತ್ತಾರ ಬಂಗಾರಕ್ಕೆ.
ಹೌದು. ಹಾ ಹಾ.
ವರಿಗಸ್ತನ ಪುಣ್ಯಾತ್ಮರೇ.
ಹೌದು ಮತ್ತ
ಸಂಪಂಗಿ ಕೆರಿನಾಗಿರುವಂತ ಗಿಡನೂ ಒಣಗುತ್ತು.
ಹೌದು.
ಎಲ್ಲಾ ಗಿಡಗಳನ್ನ ಕಡ್ಕೊತ ಕಡ್ಕೊತ ಸಂಪಂಗಿ ಕೆರಿ ಮ್ಯಾಗಿರುವಂತ ಗಿಡ ಕಡಿಲಾಕ ಬಂದ್ರು.
ಬಂದ್ರು.
ದಿನಂಪ್ರತಿ ಕುರಿ ಕಾಯ್ದು ಸಂಪಂಗಿ ಕೆರೆಯಾಗ ನೀರು ಕುಡಿಸಿ
ಆ ಗಿಡದ ನೆರಳಿಗೆ ತರಬತಿದ್ದ ಮುದುಕಿ
ಬುತ್ತಿ ಬಿಚ್ಚಿ ಊಟ ಮಾಡುವಂತ ಹಾಲ ಮತ್ತ ಸಮಾಜದ ಆಯಿ ಒಂದು ಮಾತು ಹೇಳಿದಳು.
ಏನತ್ತ?
ಯಪ್ಪ ಬ್ರಿಟಿಷ್ ಸಾಹೇಬರೇ, ಎಲ್ಲಾ ಗಿಡಗಳ ಕಡ್ಕೊತ ಬಂದಿರಿ ಕರೆ, ಸಂಪಂಗಿ ಕೆರಿ ಮ್ಯಾಲಿರುವಂತ ಗಿಡ ಕಡಿಬೇಡ್ರಪ್ಪ ಅಂತ ಕೈ ಮುಗಿದು ಕೇಳ್ಕೊಳಕತ್ತಳು.
ಹೌದು. ಹಾ. ಹೌದು.
ಬ್ರಿಟಿಷ್ ಇಂಜಿನಿಯರ್ ಹೇಳ್ದ, ಆಯಿ ಹಂಗ ಮಾಡಕ್ ಬರುದಿಲ್ಲ, ನಮಗ ನಮ್ಮ ಮ್ಯಾಲಿನ ಅಧಿಕಾರಿಗಳ ಆಜ್ಞೆ ಆಗ್ಯದ, ನಾವು ಗಿಡ ಕಡಿಯವ್ರಿ ಅಂತೇಳಿ ಕೊಡ್ಲಿ ತಗೊಂಡು ಗಿಡ ಕಡಿಲಾಕ ನಿಂತರು.
ಏನತ್ತಾನ? ಹಾ. ಹೌದು. ಹೌದು. ಹಾ ಹಾ.
ಹಾಲಿನಂತ ಮನದ ಹಾಲ ಮತ್ತದ ಮುದುಕಿ ಹೇಳ್ತು.
ಏನತ್ತ?
ಗಿಡದ ಬಡ್ಡಿಗೆ ಹೋಗಿ ನಿಂತು ಒಂದು ಮಾತು ಹೇಳಿದಳ ಹಾಲ ಮತ್ತದ ಆಯಿ, ಯಪ್ಪ ಬ್ರಿಟಿಷ ಸಾಹೇಬರೇ, ಗಿಡ ಕಡಿಬೇಡ ಅನ್ನಕತ್ತೀನಿ, ಕಡಿತೀನಿ ಅನ್ನಕತ್ತೀರಿ, ಗಿಡ ಕಡಿರಿ ಆದ್ರ ನಂದೊಂದು ಕಂಡೀಷನ್ ಅದತ್ತ ಮುದುಕಿ.
ಹಾ. ಏನತ್ತ? ಹೌದು. ಹಾ. ಹೌದು. ಏನು?
ಏನ್ ಹೇಳಾಯಿ ಅಂತಂದ್ರ ಅವರು, ಸಂಪಂಗ್ ಸಂಪಂಗಿ ಕೆರೆ ದಂಡಿಗಿರುವಂತ ಗಿಡ ಕಡಿತಿದ್ದೀರಂದ್ರ ಆ ಗಿಡ ಕಡಿಕಿನ ಮೊದಲು ನನ್ನ ಕಡದ ಗಿಡ ಕಡೀರಿ ಅಂತ ಗಿಡಕ್ಕೆ ಬೆನ್ನು ಹಚ್ಚಿ ನಿತ್ತಳ ಆಯಿ ಮುದುಕಿ.
ಹೌದು. ಹಾ. ಮುದುಕಿ. ಹೌದು. ಹಾ.
ಬ್ರಿಟಿಷ್ ಅಧಿಕಾರಿ ಅಂದ, ಮುದುಕಿದೇನ ತೆಲಿಗಿಲಿ ಕಟ್ಟದೇನಂತ ಕೇಳ್ದವ.
ಹಾ. ಹೌದು.
ಜಗಳ ಎಲ್ಲ ಕಡೆ ಸುದ್ದಿ ಹಬ್ಬತ್ತು.
ಹಾ.
ಯಾವ ಅಧಿಕಾರಿ ಆಜ್ಞೆ ಮಾಡಿದ್ದ ಒಣಗಿದ ಗಿಡ ಕಡಿಯತ್ತ ಆ ಅಧಿಕಾರಿಗೆ ಹೋಗಿ ಸುದ್ದಿ ಮುಡುತ್ತ ಪುಣ್ಯಾತ್ಮರೇ.
ಹೌದು. ಹಾ.
ಆ ಅಧಿಕಾರಿ ಬಂದ ಅಲ್ಲಿ ನಿತ್ತ.
ಹೌದು.
ಏನಾಗ್ಯದಂತ ಕೇಳ್ದ.
ಹಾ.
ಈ ಮುದುಕಿ ತಕರಾರು ಮಾಡಿದ್ರಿ ನಮ್ಮ ಜೋಡಿ ಅಂತಂದ್ರು.
ಈ ಗಿಡ ಕಡಿಬೇಡ ಅಂತ ಹೇಳಿ ತಕರಾರು ಮಾಡ್ಯಾಳ.
ಯಾಕಾಯಿ ಯಾಕ ಕಡಿಬೇಡತ್ತಿ ಅಂತ ಕೇಳ್ತ ಮುದುಕಿ.
ಹಾ.
ಮುದುಕಿಗೆ ಕೇಳಿದಾಗ ಮುದುಕಿ ಅಂದಳು, ಸಂಪಂಗಿ ಕೆರೆ ದಂಡಿ ಮೇಲಿರುವಂತ ಗಿಡದೊಳಗ ಹಾಲ ಮತ್ತ ಧರ್ಮದ ಕುಲಗುರು ನನ್ನಪ್ಪ ಬೀರದೇವರ ಕರಿಯಾಲ ಲಿಂಗೇಶ್ವರ ಅನ್ನುವಂತ ಹೆಸರಿನಿಂದ ಈ ಗಿಡದಾಗ ವಾಸದನ.
ಏನತ್ತ? ಹಾ. ಹಾ. ಹೌದು.
ನನ್ನ ಹಾಲ ಮತ್ತದ ದೇವರು ವಾಸಿದ್ದ ಗಿಡ ಅದಪ್ಪ ಇದು, ಇದನ್ನ ಕಡಿಬೇಡತ್ತ ಹೇಳಿನಿ ಅಂದಾಗ ಸೊಕ್ಕಿನ ಮಗ ಬ್ರಿಟಿಷ್ ಅಧಿಕಾರಿ ಹೇಳ್ದವ, ಏ ಹುಚ್ಚಿ ಅಂತಂದವ, ಎಂದರ ಗಿಡದಾಗ ದೇವ್ರು ಇರ್ತಾವ, ಆದ್ರ ಕಡಿಬೇಡತ್ತಿ ಅಂದ್ರ ನಂದೊಂದು ಕಂಡೀಷನ್ ಅಂತ ಹೇಳ್ದವ.
ಕಡಿಬೇಡ ಅಂತ ಹೇಳಿನಿ. ಏನತ್ತಾನ? ಹಾ ಹಾ. ಹೌದು. ಹಾ. ಏನದು ಕಂಡೀಷನ್?
ಏನ್ ಹೇಳಪ್ಪ ಅಂತ ಮುದುಕಿ, ನಿನ್ನ ಹಾಲ ಮತ್ತ ದೇವ್ರ ಬಲ್ಲಿ ಅಂತ ಶಕ್ತಿ ಇತ್ತಂದ್ರ, ನಿನ್ನ ಹಾಲ ಮತ್ತ ಗುರುವಿನ ಬಲ್ಲಿ ಅಂತ ತಾಕತ್ತಿತ್ತಂದ್ರ ನಿನಗ ಐದು ನಿಮಿಷ ಟೈಮ್ ಕೊಡ್ತೀನಿ, ನಿನ್ನ ದೇವ್ರ ಶಕ್ತಿದಿಂದ ಒಣಗಿದ ಗಿಡ ಚಿಗುಸು, ಗಿಡ ಅವಾಗ ಬಿಡ್ತೀನಿ ಅಂತ ಹುಜಿತಿ ಹಾಕದ ಬೆಂದ ಕಾಳೂರೊಳಗ.
ಹೌದು. ಹೌದು. ಹಾ. ಐದು ನಿಮಿಷ. ಹಾ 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 ಹಾ. ಬ್ರಿಟಿಷ್ ಇಂಜಿನಿಯರಿ.
ಬ್ರಿಟಿಷ್ ಅಧಿಕಾರಿ ಆಯಿಗೆ ಮುಗುಲು ಕಡ್ದಂಗಾಯ್ತು, ಚಿಕ್ಕಿ ಬಿದ್ದಂಗಾಯ್ತು.
ಹಾ. ಹೌದು.
ಯಪ್ಪ ಉಗ್ಗರ ಮಾರಿ ದೇವ್ರ, ಉರಿ ಮಾರಿ ದೇವ್ರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಚಾಡಿಕೋರರ ಗಂಡ, ಮೋಡಿಕಾರರ ಮಿಂಡ ಲಿಂಗ ಬೀರೇಶ.
ಅಡೇ. ಹೌದು. ಹಾ.
ತಾಯಿ ಹೊಟ್ಟೆಯಾಗಿದ್ದಾಗ ನನ್ನಪ್ಪ ಸೂರಮದೇವಿ ಜೋಡಿ ಮಾತಾಡಿ, ಓ ದೇವ್ರೇ ಇಂಥ ಪರಿಸ್ಥಿತಿ ಬಂದದ ಕಣ್ಣು ತೆರೆದು ನೋಡುವಂತ ಹೇಳಿ ಅಂಬಾಗಾಲ ಮಂಡಿ ನೆಲಕ್ಕೆ ಹಚ್ಚಿ ಗಿಡದ ಬಡ್ಡಿಗೆ ಮುದುಕಿ ನಮಸ್ಕಾರ ಮಾಡ್ತು.
ಹೌದು ಹೌದು. ಹಾ. ಹೌದು.
ಹಾಲ ಮತ್ತದ ಜಡಿತಲಿ ಪೂಜಾರಿ ಮೈಯಾಗ ದೇವ್ರು ಬಂದು ಕುಣಿದಾಡ್ಲಕತ್ತ ಪುಣ್ಯಾತ್ಮರೇ.
ಹಾ ಹಾ ಏನ್ ಮಾಡ್ತು ದೇವ್ರ?
ಏನಕ್ಕದ ನೋಡ್ರು ಎಲ್ಲಾರು ಗಾಬರಿ ಆದ್ರು.
ಹಾ
ಹಾಲ ಮತ್ತದ ಜಡಿತಲಿ ಪೂಜಾರಿ ಕೈಯಾಗ ಬೆತ್ತ ಹಿಡ್ಕೊಂಡು ಬಂದು ಐದು ಏಟ ಏಟಿನ ಮ್ಯಾಗ ಏಟ ಗಿಡದ ಬಡ್ಡಿಗೆ ಹೊಡೆದ್ರೆ ಕಣ್ಣು ಮುಚ್ಚಿ ಕಣ್ಣು ತೆರೆದಕ್ಕ ಗಿಡ ಸಿಗುತ್ತ ನಿಂತದ ಪುಣ್ಯಾತ್ಮರೇ ಬೆಂದ ಕಾಲೂರೊಳಗ.
ಹೌದು. ಹಾ ಹೌದು. ಹೌದಾ? ಇದು ಬೆತ್ತದಿಂದ.
ಇದು ಬೆತ್ತದಿಂದ ಇಟ್ಟಾದ್ರೂ ಆ ಮಗ ಸುಮ್ಮ ಕುಂದಿರ್ಲಿಲ್ಲ.
ಹಾ ಏನ್ ಮಾಡ್ದ?
ನಮ್ಮ ಕುದುರೆ ಒಳಗೊಂದು ಕುದುರೆ ಸತ್ತು ಬಿದ್ದದ, ಆ ಕುದುರೆಗೆ ಜೀವಂತ ಮಾಡುವ ತಂದ.
ಹೌದು ಹೌದು.
ಮತ್ತ ಪೂಜಾರಿ ಹೋಗಿ ಬೆತ್ತದ ಐದು ಏಟ ಕುದುರೆಗೆ ಹೊಡೆದಾಗ ಸತ್ತಂತ ಕುದುರೆ ಬೆಂದು ಕಾಲರೊಳಗೆ ಎದ್ದು ಓಡಾಡ್ಲಕತ್ತ ಪುಣ್ಯಾತ್ಮರೇ.
ಹಾ ಹೌದು ಹೌದು.
ಸಂಪಂಗಿ ಕೆರೆ ಮೇಲೆ ಬ್ರಿಟಿಷ್ ಅಧಿಕಾರಿ ಶಿಲಾಶಾಸನ ಬರ್ಸ ಏನಾದ್ರೂ ನೋಡ್ಲಕ್ಕದ.
ಹೋಗಿ ಸಿಗ್ತದ.
ಏನತ್ತ ಬರ್ಸದ?
ಏನು?
ಸೂರ್ಯ ಚಂದ್ರತನ ನೆಲವಂದ ಗಂಗೆ ಹರಿತನ ನಂದಾದೇವಿಗೆ ಇರುತ್ತನ.
ಹೌದಾ?
ಬೆಂದ ಕಾಲೂರ ಪಟ್ಟಣದೊಳಗ ಹಾಲ ಮತ್ತ ಸಮಾಜದವ್ರದ್ದು ಯಾವುದೇ ಜಾತ್ರೆ ನಡೆದ್ರು ಕೂಡ ಅದನ್ನ ಯಾರೂ ಬಂದ್ ಮಾಡಬಾರದು ಅಂತ ಶಿಲಾಲಿಪಿ ನಿಂದ್ರಿಸನ ಪುಣ್ಯಾತ್ಮರೇ.
ಹಾ ಹೌದು.
ಇದು ಇದು ಎದರದಿಂದ?
ಹೌದು. ಎದ್ರಿಂದ? ಬೆತ್ತದಿಂದ.
ಬೆತ್ತದ ಪಾವಾಡಗಳ ಹಿಂಗಾಗ್ಯಾವ.
ಹಾ ಹಾ
ಯಾವ ಆದ್ಯ ಜಗದ್ಗುರು ರೇವಣ ಸಿದ್ಧರು ಕೊಲ್ಲಿಪಾಕಿಯ ಸೋಮನಾಥ ಲಿಂಗದೊಳಗ ಉದಯಾಗಿ ಕೆರೆ ಕಟ್ಟುವಂತ ಸಮಯದೊಳಗ ರೇವಣ ಸಿದ್ಧನ ಹೆಂಡತಿ ಮಣ್ಣು ಹೊರಲಾಕ ಒಲ್ಲೆ ಅಂದಾಗ ಹೊಟ್ಟೆ ಒಳಗಿರುವಂತ ಕೂಸಿನ ನೀ ಗಂಡನ ಮನೆಗೆ ಹೋಗ್ತೀನತ್ತಿ ರಾಜನ ಮಗಳದಿ, ನೀ ಹೋಗ, ನನ್ನ ವಸ್ತು ನನಗ ಕೊಟ್ಟು ಹೋಗು ಅಂತ ಹೇಳ್ದ ರೇವಣ ಸಿದ್ಧ.
ಹೌದು. ಉದಯ ಆಗಿ ಹಾ ಹೌದು. ಹಾ ಹೌದು. ಹಾ ತವರು ಮನೆಗೆ ಹೋಗ್ಬೇಕಾದ್ರೆ ನನ್ನ ವಸ್ತು ಕೊಟ್ಟು ಹೋಗು.
ಕೊಟ್ಟು ಹೋಗತ್ತಂದ.
ಹಾ
ಏನದ ನಿನ್ನ ವಸ್ತು ತಗೋ ಅಂದಾಗ ಹೊಟ್ಟೆ ಇರುವಂತ ಹೆಂಡತಿ ಹೊಟ್ಟೆ ಒಳಗ ಕೈ ಹಾಕಿ ಹೊಟ್ಟಿ ಹೆಂಡತಿ ಹೊಟ್ಟೆ ಆಗಿರುವಂತ ಕೂಸಿನ ತೆಗೆದ ತೆಗ್ಗ ಹಡ್ಡಿ ಮುಚ್ಚದ.
ಹೌದು. ಹಾ ಮಾಂಸದ ಮುದ್ದಿ.
ಮುಂದ ಒಂಬತ್ತು ತಿಂಗಳು ಒಂಬತ್ತು ದಿನ ಆದ ಮ್ಯಾಗ ರೇವಣ ಸಿದ್ಧರ ಮಣ್ಣಾಗಿರುವಂತ ಕೂಸಿನ ಮ್ಯಾಲ ತೆಗೆದ ರುದ್ರ ಮುನಿ ಅಂತೇಳಿ ಹೆಸರಿಟ್ಟ.
ಹೌದು ಹೌದು. ಹಾ
ಮುಂದೆ ಶಿವಗಂಗೆ ಬೆಟ್ಟದೊಳಗ ಮಗನಿಗೆ ಲಿಂಗ ದೀಕ್ಷೆ ಕೊಡಾಗ, ಆ ಉಪದೇಶ ಕೊಡುವಂತ ಸಮಯದೊಳಗ ಲಿಂಗ ದೀಕ್ಷೆ ಕೊಡಾಗ ರೇವಣ ಸಿದ್ಧರ ಬಲ್ಲಿ ನೀರಿದ್ದಿದ್ದಿಲ್ಲ, ನೀರಾಗಿದ್ದು ತನ್ನ ಕೈಯಾಗಿರುವಂತ ಬೆತ್ತ ತಗೊಂಡು ನೆಲಕ್ಕೆ ಹೊಡೆದಾಗ, ಬೆತ್ತ ನೆಲಕ್ಕೆ ಹೊಡೆದಾಗ ನೀರಿನ ಕೊಂಡು ಉತ್ಪತ್ತಿ ಆಯ್ತು.
ಹಾ ಹೌದು. ಹಾ ಹೌದು ಹೌದು
ಅವೇ ನೀರು ತಗೊಂಡು ರುದ್ರ ಮುನಿಗೆ ಲಿಂಗ ದೀಕ್ಷೆ ಕೊಟ್ಟನ ಪುಣ್ಯಾತ್ಮರಿ. ಬೆತ್ತದಿಂದ ಆಗ್ಯದ.
ಹೌದು ಹೌದು ಹೌದು.
ನಮ್ಮ ಪಾಲ ಬೆತ್ತದ್ದು
ವಿಷಯ ಮಾತಾಡಿದ್ರೆ ಗಟ್ಟಿ ಬರ್ಬೇಕು. ಎಲ್ಲರ ಯಾಕಡೆ ಪಳ್ನಾಗ ಮಾತಾಡಿ ಕಡ್ಯಾಕಾಗಿ ಹೋಗೋದಲ್ಲದು.
ಹಿಂಗ ಶ್ರೇಷ್ಠ ಅದ.
ಹಾ
ಇನ್ನ ಬತ್ ಬೆತ್ತ ಮತ್ತು ಜಾಡಿ ನೀ ಹೇಳಿ ಈಗ ದೈದವ್ರು ತಮಗೆಲ್ಲರಿಗೆ ತಿಳುವಂತ ಮಾತ ಪುಣ್ಯಾತ್ಮರೇ.
ಹಾ ಜಾಡಿ ಜಾಡಿ. ಹಾ ಹೌದು ಹೌದು.
ಕಮಿಟಿಯವ್ರ ವಿಷಯ ಇಟ್ಟಿದ್ದ ಜಾಡಿ ಮತ್ತು ಬೆತ್ತ ಇಟ್ಟಾರ.
ಹಾ
ನೀ ಮೊದಲು ಮಾತಾಡಿದ್ದು ಕಂಬಳಿ ಮಾತು ಮಾತಾಡಿ.
ಹಾ
ಕಂಬಳಿ ಬೆತ್ತ ಒಂದೇ ಅಂತಂದ್ರ ಒಂದ್ ಮಾಡಿ ತೋರಿಸ್ ದೈದವ್ರು ವಿಚಾರ ಮಾಡ್ತಾರ. ಅದಕ್ಕ ನನ್ನ ವಾದ ಏನದ?
ಹೌದು. ಹಾ ಏನದ?
ಕಂಬಳಿನೇ ಬ್ಯಾರೆ,
ಹಾ ಇದು ಜಾಡಿನೇ ಬ್ಯಾರೆ.
ಜಾಡಿನೇ ಬ್ಯಾರೆ.
ಹಾ,
ಈಗ ನಾವು ದಿಮ್ಮಿನ ಬುಡಕ್ ಹಾಸ್ಯವ್ ಏನತ್ತಾರ ಇದಕ್ಕ?
ಇದು ಕಂಬಳಿ.
ಅದ್ರ ಮ್ಯಾಲ ಕೂತು ಬಾರಿಸ್ತೇವೆ.
ಜಾಡಿ ಅದ್ರ ಮ್ಯಾಲ ನೋಡಿ ಅಲ್ಲಿ ಅವ್ರದೇ ಅದ.
ಏ ಅದು ಮ್ಯಾಲದ.
ಹಾ
ನಾವು ಈ ಸದ ಅಲ್ಲಿ ಕೂತು ಕಿಸಿದ್ರೆ ಬಾರಿಸಾಡ್ತೇವೆ.
ಹೌದು.
ಕುರಿ ಕಾಯುವಂತ ಕುರಿಗಾರರ ಹೆಗಲ ಮೇಲೆ ಇರ್ತದಲ್ಲ, ಅದು ಕಂಬಳಿ ತರದಕ್ಕೆ ಜಾಡಿ ಅನ್ನಕ ಬರುದಿಲ್ಲ.
ಹಾ ಅದು ಹೌದು. ಪೂಜಾರಿಗಳು ಹೆಗಲ ಮ್ಯಾಗಿದ್ದಿದ್ದು.
ಹಡದಿರುವಂತ ಬಾಣತಿ ಮೈ ಮೇಲೆ ಹಚ್ತಾರಲ್ಲ ಅದು ಕಂಬಳಿ.
ಹಾ
ಮತ್ತ ನೀ ಜಾಡಿದ ಬಿಟ್ಟು ಕಂಬಳಿ ಕಡೆ ಯಾಕ ಬಂದಿ?
ಹೌದು.
ನನ್ನ ತಕರಾರದಿಲ್ಲಿ ಕಮಿಟಿಯರ್ ವಿಷಯ ಜಾಡಿ ಇಟ್ಟಾರ, ನಿನ್ನ ಕೈಲೇ ಮಾತಾಡೋದು ನೀಗ್ಲಾರಕ ಬಂದು ಏನು ಜಾಡಿ ಕಂಬಳಿ ಎರಡು ಒಂದೇ ಅದಾವತ್ತ ಹೇಳಿ ಬಂದು ಅನ್ನುವಂಥದ್ದು ಮುಂದಿನ ಮುಂದಿನ ಸಂಧಿಗೆ ಅದನ್ನ ಹೆಂಗ ಸಿದ್ಧ ಮಾಡ್ತಿ?
ಹಾ ಹೌದು. ಹಾ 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 ಬಿಡಿಸಿ ಮಾಡು.
ನಿನ್ನ ಜೋಡಿ ವಾದಿಟ್ಟೆ ನಂದು ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತನ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹಾ ಹೌದು.
ಆ ಹಡದ ಮೈ ಮೇಲೆ ಹಚ್ಚುವಂತ ಜಾ ಅದಕ್ಕೆ ಜಾಡಿ ಎತ್ತಾರೋ ಏನ ಕಂಬಳಿ ಎತ್ತಾರೋ?
ಹಾ
ಮಾಸ್ತರ್ ಒಂದೆರಡು ಮಾತು ಮಾತಾಡದ ಸುರೇಶ್ ಅಣ್ಣ.
ಏನೇನು ಮಾತಾಡಿದ ಮಾಸ್ತರ?
ಎಲ್ಲಾ ದೈದವ್ರು ತೂಕ ಮಾಡ್ರಿ, ಕಮಿಟಿಯವ್ರ ವಿಷಯ ಏನಿಟ್ಟಾರ?
ಏನು?
ಒಂದು ಬೆತ್ತ ಇನ್ನೊಂದು ಜಾಡಿ.
ಕಂಬಳಿ. ಹಾ
ಒಂದು ಬೆತ್ತ ಇನ್ನೊಂದು ವಾದ ಪಾಳ್ಯದೊಳಗ ನಾವು ಬೆತ್ತದಿಂದ ಏನೇನಾಗ್ಯದ ಹೇಳಿದ್ದೇವೆ.
ಜಾಡಿ. ಹೌದು
ದೈವದವರು ತೂಕ ಮಾಡ್ರಿ, ಹಾಲ ಮತ್ತ ಓದ್ದವ್ರು, ಹಾಲ ಮತ್ತ ಬಲ್ಲವರು, ಹಾಲ ಮತ್ತ ಹರ್ಕೊಂಡ್ ಕುಡ್ದವ್ರು ಈ ಊರಾಗದಿರಿ ಪುಣ್ಯಾತ್ಮರೇ.
ಹೌದು. ಹಾ
ಒಂದು ಮಾತು ಹೇಳ್ದ ಮಾಸ್ತರ, ಹಡದ ಬಾನತಿ ಮೈ ಮ್ಯಾಗ, ಯಾರ ಮೈ ಮ್ಯಾಲ?
ಏನತ್ತ? ಹಾ ಹಡದ ಬಾಣ್ತಿ ಮೈ ಮ್ಯಾಗ.
ಹಡದ ಬಾನತಿ ಮೈ ಮ್ಯಾಲ ಜಾಡಿ ಹಸ್ತಾರ ಕಂಬಳಿ ಹಸ್ತಾರ ಅಂತ ಮಾಸ್ತರ್ ಹೇಳ ನೀವೆಲ್ಲರೂ ಕೇಳಿರಿಲ್ರಿ.
ಹೌದು.
ಮಾಸ್ತರ್ಗೊಂದು ಮಾತು ಹೇಳ್ತೀನಿ, ಇವತ್ತು ವಿಷಯ ಏನದ?
ಏನು ಏನದ?
ಒಂದು ಜಾಡಿ ಇನ್ನೊಂದು ಬೆತ್ತ.
ಹೌದು.
ಜಾಡಿ ಬಿಟ್ಟು ಕಂಬಳಿ ಹತ್ತು ನಿನ್ನ ಬಾಯಾಗ ಬತ್ತಂದ್ರೆ ತಲೆಯಾಗ ಬರೀ ಕೊಡ್ತೀನಿ, ಹತ್ತಿರಲೇ ಮಾತಾಡು.
ಹಾ ತ್ವರ್ರತ
ಇಲ್ಲೆಲ್ಲಾ ಹಿರಿಯರದಿರಿ ಪುಣ್ಯಾತ್ಮರೇ.
ತಲೆಯನ್ನು ಮಳ್ಳೆ ಇಳಿಬೇಕ ಮತ್ತ ಕೊಟ್ರ.
ವಿಷಯ ಏನಿಟ್ಟಾರ?
ಏನು?
ಜಾಡಿ ಬೆತ್ತ.
ಹಾ
ಆ ಬಾಣತಿ ಮೈ ಮೇಲೆ ಕಂಬಳಿ ಹಸ್ತಾರ.
ಹೌದು.
ಕಂಬಳಿ ಜಾಡಿ ಒಂದೇ
ಅವ್ ಗೊತ್ತಿಲ್ಲಿನ ಗಬರುಗಿನ ಗೊತ್ತಿಲ್ಲ, ನಾ ಏನ್ ಮಾತಾಡ್ತೀನಿ ಅನ್ನೋದು ಗೊತ್ತಿಲ್ಲ ಅವಂಗ.
ತೂಕ ಮಾಡ್ರಿ ಮಾತ. ನಿನ್ನ ಪಾವರ್ ನಿನ್ನಂತವ್ರು ಬಹಳ ಮಂದಿ ಪಾವರ್ ಇಳಿಸಿ ನೀರು ಕುಡದ ಮಗ ನಿನ್ನ.
ಹಾ ಇದು ಈಟೆ ಇದ್ರು ಚೋಟಿ ಮೆಣಸಿನ್ಕಾಯಿ ಬಾಳ ಉರಿತದ ಹಚ್ಚಿದ್ರ.
ಹಡದ ಬೈ ಮ್ಯಾಲ ಬಾಣತಿ ಮೈ ಮ್ಯಾಲ ಕಂಬಳಿ ಹಸ್ತಾರ.
ಹಾ
ಕಣದಾಗ ರಾಶ್ಯಾಗ ಕಂಬಳಿ ಬೇಕು.
ಹೌದು.
ಆದ್ರೆ ವಿಷಯ ಕಂಬಳಿ ಬೆತ್ತ ನಡೆದಿಲ್ಲ, ಜಾಡಿ ಬೆತ್ತ ನಡೆದ ತಲೆಯಾಗಿಟ್ಟುಕೋ. ಇನಾಮಿ ಬರಿ ಕೊಡ್ತೀನಿ ನಿನಗ.
ಹಾ ಹಾ
ಹುಡುಗಾಟ ಮಾಡಿ ತೆಗದಿ ಎಲ್ಲರೇ?
ಹೌದು.
ಮತ್ತೆ ಅಟ್ಟ ನಿನ್ನ ಪಾವರ್ ಇತ್ತಂದ್ರ ಇಲ್ಲ ಕಂಬಳಿನೂ ಅದಕ್ಕೆ ಅಂತಾರ, ಜಾಡಿನೂ ಅದಕ್ಕೆ ಅಂತಾರ ಅಂತ ಸಿದ್ಧ ಮಾಡಿ ಮಂಗಳಾರತಿ ಮಾಡು.
ಹಾ ಹೌದು ಹೌದು.
ಯಾಕ್ರಿ ಯಾರ ವಿಷಯ ಏನಿಟ್ಟಾರ ಕಮಿಟಿ ಅವರು?
ಹಾ ಜಾಡಿ ಬೆತ್ತ ಬೆತ್ತ.
ಜಾಡಿ ಬೆತ್ತ.
ಹಾ
ಜಡಿತೇಲಿ ಪೂಜಾರಿಗಳ ಹಗಲ ಮ್ಯಾಲ ಇರುದಕ್ಕ, ಜಡಿತೇಲಿ ಪೂಜಾರಿ ಸಿದ್ಧರಿ ಹಗಲ ಮ್ಯಾಲ ಇರುದಕ್ಕ ಜಾಡಿ ಅಂದಾರ.
ಹಾ ಹೌದು
ನಮ್ಮ ನಿಮ್ಮಂತ ಸಾಮಾನ್ಯರ ನರಮಾನವರು ಬಳಸ್ತೇವಲ್ಲ, ಇದಕ್ಕ ಕಂಬಳಿ ಅಂದಾರ.
ಹೌದು.
ಕಂಬಳಿ ಅವರ ಆಗ್ತಾರಲ್ಲ ಗತಿ ಇಲ್ಲಿ,
ಇಲ್ಲಿ ತಂದೆಲ್ಲ ದಿಮ್ಮಿನ ಬಿಡು ಕಾಸೆ ಇದು ಕಾಂಬಳಿದು.
ಇದು ಕಂಬಳಿ ಅದದು.
ಹಾ
ನೀ ಏನು ವಿಷಯ ಹಿಡ್ದಿ ಯಾವ್ರು ಮಾಸ್ತರ ನಿನ್ ನೀ ಮಾಸ್ತರಿಕೆ ಮಾಡಕ್ಕೆಲ್ಲ ಆಯಕ್ಕಿಲ್ಲ ನೀ.
ಹೌದು ಹೌದು.
ಅಲ್ಲ, ನಿನಗ ವಿಷಯನ ಬೆಳಸಾಕ ಬರ್ತದಿಲ್ಲ.
ಹಾ.
ಇನ್ ಇನ್ನ ಒಂದು ಮಾತು ಹೇಳ್ದ, ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳ್ಕೊತ ಆ ಮೇಡಮ್ ಒಂದು ಮಾತು ಹೇಳಿದ್ರು, ನೀ ಮಾಸ್ತರ್ಗಳ ಮಾಸ್ತರ್ಗಳಿಗೆ ನಡಿಬೇಕು, ನನ್ನ ಕಡೆ ಯಾಕೆ ಬಂದಿ, ನೀ ಮಾಸ್ತರ್ ಅದೀವೋ ಬೇಸ್ತರ್ ಅದೀವೋ ಅಂತ ಹೇಳ್ಯಾರ.
ಏನು? ಹೌದು. ಏನತ್ತ? ಹಾ ಹಾ ಬೆಸ್ತಾರದೀವೋ ಹೌದು.
ಹಾಡವ್ರಿಗೊಂದು ಮಾತು ಹೇಳ್ತೀನಿ, ಮೊಗ್ಗಲಿಕ್ಕಿನ ಮಾಸ್ತರ ಮಾತುಗಳನ್ನ ಮಾತಾಡಾಗ ಏನ ಮಾತಾಡ್ತಾನ ಕಿವಿ ಕಡೆ ಲಕ್ಷ್ಯ ಕೊಡ್ರಿ.
ಏನು? ಹಾ
ಸುಮ್ಮ ಯಾ ಗುಂಗುನ್ಯಾಗರೆ ಬಂದ್ ಏನ್ರಿ ಹಲ್ಲು ಬೇಡ್ರಿ ಮಾಯಿಕ್ ಮುಂದ.
ಹಾ
ಏನ್ ಹೇಳ್ಯಾವ ನಾವು?
ಏನು?
ಇಲ್ಲಿ ಎಲ್ಲಾ ತರ ದೈವ ಕೂಡ್ಯದ.
ಹೌದು.
ಯಾರಿಗ ಉಪ್ಪಿಟ್ಟು ಬೇಕಾಕದ, ಯಾರಿಗ ಇಡ್ಲಿ ಬೇಕಾಕದ, ಯಾರಿಗ ಶಿರಾ ಬೇಕಾಕದ,
ಹಾ ಹಾ ಯಾರ್ಯಾರು ಏನೇ ಬೇಕು
ಎಲ್ಲಾ ತರ ಇದ್ರೆ ಅವ್ರವ್ರಿಗೆ ಸಮಾಧಾನ ಆಕ್ಕದ.
ಹಾ
ನನ್ನ ವಾರಿಗೆ ಅವ್ರಿಗೆ ಅವು ಹಾಡಿದ್ರೆ ಸಮಾಧಾನ ಅಂತ ಹೇಳಿ ಯಾಕ್ರಿ?
ಹೌದು.
ನೀ ಹಾಡಬೇಡತ್ತೇನ್ರಿ ಹೇಳಿ ನಾನು?
ಏನು ಆಕಿ ಸನೇಕೆ ಹೋಗಿಲ್ಲ ಕಾಡಿ
ಸುಮ್ ಸುಮ್ಮನೆ ಏನ್ರಿ ಹಾದಿಗೆ ಹೋಗು ಜಗಳ
ಹಾಕಿ ನನ್ನ ಪದರಿಗೆ ಅದೇ ಹೇಳಿದ್ನಲ್ಲ ಅಗಳೇನೆ.
ಹಾಕ ನನ್ನ ಪದರಾಗತ್ತ ಪದರಾಗ ನೀ ಹಾಕೊಂಡ್ ಕುಂದ್ರಾಕ ಹೋಗಬೇಡ.
ಹಾ ಪದರ ಹಾಕಿ ಸುಡುತ್ತದಿನ್ನ.
ನೀ ಜಾನಪದರೇ ಹಾಡು, ಏನ್ರಿ ಹಾಡು.
ಹಾ ಹೌದು
ಇನ್ನು ಮಾಸ್ತರ್ ಒಂದು ಮಾತ, ನನಗ ಕಮಿಟಿ ಅವ್ರು ಕರ್ಸ್ಯಾರ, ನಮ್ಮ ಮೇಳಿಗೆ ನೀವು ಕೇಳಬೇಡ್ರಿ, ನೀವೇನ್ ರೊಕ್ಕ ಕೊಟ್ಟಿರಿ ಏನಂದ್ರ
ಹೌದು. ಈಗ ನೀ ಕೇಳಲ್ಲ ಕಮಿಟಿ ಅವ್ರಿಗೆ, ನಾ ಆಕಿ ಕೇಳೋ ನಿಮಗ್ ಕೇಳೋದು ಕೇಳಿ ಕಮಿಟಿ ಅವ್ರಿಗೆ.
ಒಂದು ಮಾತ ಪುಣ್ಯಾತ್ಮರೇ, ಮಂಗಳಾರತಿ ಪದ ಮುಗೀತ ನಾನು ಕಂಬಳಿ ಜಾಡಿ ಬಿಟ್ಟು ಕಂಬಳಿ ಕಡೆ ಬಂದ್ರ ನಾ ಕೇಳವನೇ.
ಹಾ ಹೌದು. ಹಾ
ಮತ್ತ ಮಂಗಳಾರತಿ ಆಗಿಂದ ನಿನಗ ಏನ್ರ ಕೇಳ್ದೆ ಅಂದ್ರ ನನ್ನ ಕಿವಿಗೆ ಹಳ್ಳತ್ತು.
ಹೌದು ಹೌದು ಹೌದು.
ಮಂಗಳಾರತಿ ಆಗುತ್ತನ ನಿಮ್ಮ ಜೋಡಿ ತಕರಾರದ ನಮ್ಮದು.
ಹಾ
ಕಂಬಳಿ ಕಂಬಳಿನೇ, ಜಾಡಿ ಜಾಡಿನೇ.
ಹಾ ಜಾಡಿ ಜಾಡಿನೇ. ಹೌದು.
ಹಡದ ಬಾನತಿ ಮೈ ಮ್ಯಾಲ ಕಂಬಳಿ ಜಾಡಿ ಹಸ್ತಾರಂತ ಹೇಳಿನಿ.
ಹಾ
ಹಾಲ ಮತ್ತದ ಜಾಡಿ ಕಿಮ್ಮತ್ತ ಕಳೆದಿಡ ಹೋನಿ.
ಹೌದು.
ಅಲ್ಲ, ಹಡದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ?
ಕಂಬಳಿ ಹೊಸ್ತಾರ ಕಂಬಳಿ.
ಹುಚ್ಚ ನಿನಗದ್ರ ಆ ಜಾಡಿ ಬಗ್ಗೆ ವಿಷಯನೇ ಗೊತ್ತಿಲ್ಲ, ನಿನಗ ಮಾತಾಡಕ್ಕೆ ಬರುದಿಲ್ಲ.
ಹಾ
ಯಾರು ಮಾಡ್ಯಾರ ಇವನ?
ಸುಮ್ಮ ನೀವು ಯಾವರ ಸುಂಬುರ್ ಬುಳುಕ್ ಮೇಳಿನ ಜೋಡಿ ಕಲ್ಲವ ಮಲ್ಲವ ಮಾತಾಡ್ದಂಗ ಇಲ್ಲಿ ಸಂತು ಮಾಮನ ಜೋಡಿ ಮಾತಾಡಿದ್ರೆ ನಡೆಯ ತಲೆಯಾಗಿಟ್ಟುಕೊಂಡು ಮಾತಾಡು.
ಇವರು ದಸ್ಯ ಅಣ್ಣದ ಬಸ್ಯ ಅಣ್ಣವ್ರು ಇವರು.
ನೀ ಹೇಳಿಯಲ್ಲ, ಆ ಮಾತಾಡೋರು ಹೇಳಿದ್ರು ಮಾಸ್ತರ್ಗಳ ಸ್ವಿಚ್ ಆಫ್.
ಏನು? ಹಾ ಹೌದು.
ನಿಗಸಿದೇನ ಮಾತಾ?
ಹಾ
ಯಾಕ ಹಚ್ಚದ ನಿನ್ನ ಮೇಳ್ನಾಗ ಮಾತಾಡು, ಮಾಸ್ತರ್ಗ ಮಾತಾಡ್ಲಕ್ಕ ಯಾಕ್ರಿ?
ಹೌದು.
ಮಾಸ್ತರ್ಗಳ ಸ್ವಿಚ್ ಆಫ್ ಅಂತ ಹೇಳಿದ್ದಿ.
ಇನ್ನು ನಾನೇ ಮಾಡ್ತಾ ಇದ್ದೀನಿ ಮಾಸ್ತರ್, ನೀ ಮಾತಾಡ್ಬಾರ್ದು ಹೇಳ್ಬೇಕಾಗಿತ್ತು, ಮಾಸ್ತರ್ನ ಯಾಕೆ ಮಾತಾಡ್ಸದಿ?
ನಿಮ್ಮ ಮೇಳ್ನಾಗ ಮಾತಾಡು ಮಾಸ್ತರ್ ಮಾತಾಡಕ್ ಎದ್ದಾಗ ಅವನ ಕಿವಿ ಹಿಡಿದು ತಳಗ ಕುಂದರ್ಸುದಿತ್ತು.
ಹಾ ಹೌದು.
ಮಾಸ್ತರ್ಗಳು ಮಾತಾಡೋದಿಲ್ಲ ಅಂತೇಳಿ ಅಂದಿ ಕರಿ ಅಂದಂಗ ನಡೆದೇನು?
ಹಾ
ಬಾಳ ಕಷ್ಟ ಅದು ಗುದುಬರಿಗೆ, ಅದು ಬಾಳ.
ಬಾಳ ಎತ್ತಿರ್ಲೆ ಮಾತಾಡು.
ಹೌದು.
ನೀವು ಹೆಂಗ ಆಡ್ತೀರಿ ಹಂಗ ಆಡ್ಲಕ್ಕ ನಮ್ಮ ಗಡಿ ಸಿದ್ಧದ.
ಹೌದು.
ಬಾಳ ಎತ್ತಿರದಿಂದ ನಾವೇನು ಸುಮ್ಮನೆ ತಲೆ ಕೆಡಿಸ್ಕೊಳಲ್ಲ.
ಹಾ ಹೌದು.
ಆ ಬೆಂಗಳೂರಾಗ ಎಲ್ಲಿ?
ಹಾ ಬೆಂಗಳೂರಾಗ.
ಬೆಂಗಳೂರಾಗ ವಿಧಾನಸೌಧದಾಗ ಕಂಬಳಿ ಅದ ಅಂತ ಹೇಳ್ಯಾರ.
ಹೌದು.
ಕಂಬಳಿದ ಯಾಕೆ ಮಾತಾಡ್ತೀವ ಮಾಸ್ತರ್ ನೀ?
ಹಾ.
ವಿಷಯ ಏನ್ ನಡ್ದದ?
ಏಯ್ ಏಯ್ ಮಾಸ್ತಾರ, ಕಂಬಳಿ ಯಾಕೆ ಮಾತಾಡ್ದು?
ವಿಧಾನಸೌಧದಾಗ ಕಂಬಳಿ ಇದ್ದಿದ್ದು ನನಗೆ ಗೊತ್ತಿಲ್ಲನು.
ಹಾ.
ಇಲ್ಲಿ ಕಂಬಳಿ ತರಬೇಡ,
ಹೌದ್, ಜಾಡಿ ಓ ಜಾಡಿ.
ಜಾಡಿದ ಮಾತಾಡು.
ಹಾ.
ಚಾಡಿ ಕಂಬಳ ಗೊತ್ತರ ಅದ, ಗೊತ್ತರ ಅದ ನಿಮಗ.
ನಿನಗೆ ಏನು ಮೂರು ಹಾದಿ ಮಣ್ಣು ಕೂನದ ನಿನಗ?
ಸುಮ್ಮ ಏನು ಆಗಲೇ ಸುಮ್ ಬಿಟ್ಟಿದ್ದೆವು.
ಏಸ್ ಮೂರಾದಿ ಮಣ್ಣು ಗೊತ್ತಿಲ್ಲ.
ಇವತ್ತು ಹಾಡವ್ರಿಗೆ ಹಾಡವ್ರಿಗೆ ಬೆಳೆ.
ಹಾ.
ಯಾವಾಗ ನಿನ್ನ ಬಾಯಿಲೆ ಹಣದ ಬಾಣತಿ ಮೈ ಮೇಲೆ ಜಾಡಿ ಹಸ್ತಾರ ಅಂದಿ ಅಂದ್ರ
ಹೌದು.
ಸಿದ್ಧ ಮಾಡೋಣ.
ಅದು ಸಿದ್ಧ ಆಗುತ್ತಾನ. ಇವತ್ತು ಮಂಗಳಾರತಿ ಇಲ್ಲ ಪುಣ್ಯಾತ್ಮರೇ ಇವ್ರಾಗ.
ಹೌದು.
ಹಾ, ಮೈಬೋನ್ ಹಾಡು ಹೇಳಿ ಮತ್ತೆ ಮಾತಾಡು.
ಹಾ.